ಸರ್, ಉಳಿದು ಉಳಿದ ಸಮಸ್ಯೆ ಆಗಿದೆ ಸರ್ ಅದು.
ಹ್ಞೂ ಹ್ಞೂ
ಇದು ಅಕ್ಕಿ ಗೋಡನ್ ಇದೆ. ಆ ಗೋಡನ್ನಿಂದ ಇಲ್ಲಿ ನೈಟ್ ಆಗೋದು ಆರು ಗಂಟೆ ಆಗೋದು ಹುಳ ಜಾಸ್ತಿ ಬರ್ತವೆ. ಆಮೇಲೆ ಫ್ಯಾನ್ ಹಾಕಿದ್ಮೇಲೆ, ಆಮೇಲೆ ಗಾಳಿ ಇಲ್ಲ ಟೈಮಲ್ಲಿ ಜಗ್ಗಿ ಗೋಡೆಗಳಿಗೆ, ಆಮೇಲೆ ಗಂಗಳದಲ್ಲಿ ಊಟ ಮಾಡೋ ಟೈಮಲ್ಲಿ ಎಲ್ಲಿ ಬೇಕಲ್ಲಿ ಹುಳಗಳು ಜಾಸ್ತಿ ಕೂಡುತ್ತವೆ ಸರ್ ಬಂದು.
ಹ್ಞೂ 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 ಹ್ಞೂ
ಅದಕ್ಕೆ ಕೇಳಿದ್ರೆ ಯಾರು ಮಕ್ಳು ಕಿವಿಯಲ್ಲಿ ಅಲ್ಲಿ ಇಲ್ಲಿ ಹೊರಗಡೆ ಒಳಗಡೆ ಹೋಗ್ತವೆ.
ಹ್ಞೂ
ಅದನ್ನು ಕೇಳಿದ್ರೆ ಯಾರು ಪರಿಣಾಮ ಕೊಡ್ತಾ ಇಲ್ಲ ಸರ್. ಅದಕ್ಕೆ ಅದಕ್ಕೆ ಸಲುವಾಗಿ ಇದನ್ನು ನಾವು ಹುಡುಗರಿಗೆಲ್ಲ ಕಿವಿಗಳ ಕಿವಿಗಳಲ್ಲಿ ಹೋಗಿದೆ ಸರ್, ಏನು ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ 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 ಎಲ್ಲರಿಗೆ ಹ್ಞೂ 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 ಹ್ಞೂ
ಮೈಯೆಲ್ಲ ಗುಳ್ಳೆ ಗಿಳ್ಳೆ ಆಗ್ತದೆ, ನೀರನ್ನು ತೊಳ್ಕೊಳಕ್ಕೆ ಸ್ನಾನ ಮಾಡೋಕ್ಕೆ ತೊಂದರೆ ಆಗಿಬಿಟ್ಟಿದೆ.
ಹ್ಞೂ
ಇದೆಲ್ಲ ಆಗಿದೆ. ಅದೇ ಥರನೇ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೊಂಟು ಹೇಳೋರಿಗೆ ನಮ್ಮ ಕೆಲವು ಜನ ಕೇಳಿದ್ದೀವಿ, ಅವರೆಲ್ಲರೂ ಆಯ್ತಪ್ಪ ಮಾಡ್ತೀವಿ ತಗೋರಿ, ಆಯ್ತು ಹೇಳ್ತೀವಿ ತಗೋರಿ ಅಂತ ಯಾರು ಬಂದು ನಮ್ಮನ್ನ ಏನಂತ ವಿಚಾರಿಸಿಲ್ಲ.
ಹ್ಞೂ ಹ್ಞೂ
ನೋಡಿ ಸರ್, ಮುಂದಿನ ಜೀವನ ಇದೇನೈತೆ ಈ ಥರ ನಾವು ಹೋಗ್ಬೇಕಂತ ಐತೆ, ಎಲ್ಲರೂ ಸ್ವಲ್ಪ ತಿಳಿಸ್ಕೊಂಡು ಮುಂದಿನ ಜೀವನ ಏನು ಮಾಡೋಕೈತೆ ನಮ್ಮ ಪರಿಸ್ಥಿತಿ ಎಲ್ಲರೂ ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ ಏನಾದ್ರು ಸ್ವಲ್ಪ ಪರಿಣಾಮ ಮಾಡಿಕೊಟ್ರೆ ನಮ್ಗೆ ಮುಂದುವರಿತೈತೆ ಸರ್.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ಮತ್ತೆ ಇದೇ ಥರ ಜೀವನ ಅನುಭವಿಸ್ಬೇಕಾಗುತ್ತೆ ಸರ್. ಬಂದು ಕೇಳ್ತಾ ಇಲ್ಲ ಸರ್, ಯಾಕಪ್ಪ ಅಂತ ಕೇಳ್ತಾ ಇಲ್ಲ.
ಓಟ್ಸಿದ್ದಾಗ
ಒಂದು ನಾಲ್ಕು
ಹ್ಞೂ
ಬರ್ತಾರ್ರಿ ಸರ,
ದಿವಸ ಒಂದು ವಾರ ಇದ್ದ ಟೈಮಿಗೆ ಒಂದು ಎಲ್ಲರೂ ಬರ್ತಾರ, ಎಲ್ಲರೂ ಸರ್ ಎಲೆಕ್ಷನ್ ಮೂಮೆಂಟಲ್ಲಿ ಎಲ್ಲರೂ ಬರ್ತಾರ, ಬಂದು ಮಾತಾಡ್ಸಿ ಹೋಗ್ತಾರ, ನಮ್ಗೆ
ಯಾರು ಬರ್ತಾರೆ? ಹ್ಞೂ ಹ್ಞೂ
ಹಂಗಮ್ಮ ಹಿಂಗಮ್ಮ ಅದು
ಹಂಗ್ರಿ ಹಂಗ್ರಿ ಹಿಂಗ್ರಿ ಅಂತ ಹೇಳಿ ಹೋಗ್ತಾರ. ನಮ್ಮ
ಹ್ಞೂ
ಮಾಡಿಕೊಡ್ತೀವಿ, ನಾವ್ ಇದು ಮಾಡಿಕೊಡ್ತೀವಿ ಅಂತ ಹೇಳ್ತಾರ್ರಿ.
ಜನಗಳೆಲ್ಲ ಹ್ಞೂ ಅಂದ್ಬಿಡ್ತೀವಿ.
ಹ್ಞೂ
ಒಂದ್ ನೂರು ಇನ್ನೂರು ಕೊಟ್ಟು ಹೋಗಿ
ಆಮೇಲೆ ಅವರು
ಹ್ಞೂ ಹ್ಞೂ
ಮತ್ತೆ ಯಾ ಕೆಲ್ಸ ಅದೇ ಕೆಲ್ಸ, ಅವ್ರ ಕೆಲ್ಸ
ನಮ್ಮ ಭೇಟಿ ಆಗಲ್ಲ,
ಹ್ಞೂ
ಅವ್ರು ಮಾಡ್ತಾರ್ರಿ.
ನಾವು ಅವ್ರಿಗೆ ಭೇಟಿ ಆಗಲ್ಲ.
ಹ್ಞೂ ಹ್ಞೂ ಮತ್ತೆ ಹೆಂಗಾರ ಮತ್ತೆ ಈ ಹುಳು ಹುಳುಗಳು ಬರ್ತಾವೆ ಅಂತ ಹೇಳಿದ್ರೆ ಮತ್ತೆ ಎಲ್ಲಿಯವ್ರವ್ರು ಮಾಡ್ಬೇಕಲ್ಲ.
ನಮಗಿದ್ರಿ ಈ ಪರಿಸ್ಥಿತಿ ರೀ.
ಮಾಡ್ಬೇಕು ಸರ್, ಹೇಳಿದ್ವಿ. ಅವಾಗ ಒಂದು ಟೈಮ್ ಹಿಂಗೆ ಆಗಿತ್ತು, ಈಗ ಎರಡು ಮೂರು ವರ್ಷ ಹಿಂದ್ಗಡೆ.
ಹ್ಞೂ
ಅದಕ್ಕೆ ಕೇಳಿದ್ರೆ ಒಂದು ಎರಡು ದಿವಸ ಬಂದು ಮೆಡಿಸಿನ್ ಕೊಟ್ಟು ಹೋದ್ರು. ಅದಕ್ಕೆ ಸುತ್ತಮುತ್ತ ಮೆಡಿಸಿನ್ ಕೊಟ್ಟು ಆಮೇಲೆ ಕೆಲವು ದಿನ ಆದಮೇಲೆ ಬರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಯಾರೂ ಅದನ್ನು ಜವಾಬ್ದಾರಿ ತಗೊಲಿಲ್ಲ, ಇರಲಿ ಬಿಡು ಬರಲ್ಲ ಅಂತ ಸುಮ್ಮನೆ ಹೋಗ್ಬಿಟ್ವಿ.
ಹ್ಞೂ ಹ್ಞೂ
ಈಗ ಒಂದು ತಿಂಗಳು ಎರಡು ತಿಂಗಳು ಫುಲ್ ಕಂಟಿನ್ಯೂ ಟಾರ್ಚರ್ ಆಗಿಬಿಟ್ಟಿದೆ ಅದ್ರದ್ದು.
ಹ್ಞೂ ಅಂದರೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ.
ದೊಡ್ಡ ಸಮಸ್ಯೆ ಸರ್, ಈ ಸಮಸ್ಯೆ ಅಂತ ಕೇಳಬಾರ್ದು, ಕೆಟ್ಟ ಗುಣ ಆಗಿ ಹುಡುಗರಿಗೆ ನಾವೆಲ್ಲರೂ ಕೆಲಸ ಕೆಲ್ಸಕ್ಕೆ ಹೋದಾಗ ಮಕ್ಳು ಏನು ಮಾಡಬೇಕು?
ಎಲ್ಲ ಮೈಯೆಲ್ಲ ತಿಂಡಿ ರೀ ಸಾರ್, ಮೈಯೆಲ್ಲ ತಿಂಡಿ ತಿಂಡಿ
ಹ್ಞೂ
ದಿನಾ
ಸಣ್ಣ ಪುಟ್ಟ
ಹುಡುಗರಿಗೆಲ್ಲ
ಆಸ್ಪತ್ರೆ ಕರ್ಕೊಂಡ್ ಹೋಗ್ತೀವ್ರಿ, ಮತ್ತೆ
ಕೂಸುಗಳಿದ್ದಾವೆ,
ಹೆಬ್ರಿಕ್ಯಂತ
ವಾಪಸ್ ಬರ್ತೀವ್ರಿ, ಕರ್ಕೊಂಡ್ ಹೋಗ್ತೀವಿ ವಾಪಸ್ ಬರ್ತೀವಿ.
ಅದರ ಪಕ್ಕದ ಪಕ್ಕದಲ್ಲಿ ಇಲ್ಲೇ ಪಕ್ಕದಲ್ಲಿದೆ ಸರ್, ಬಂದು ತೋರ್ಸೊಂದು ತೋರಿಸ್ತೀವಿ ನಾವು. ಅದಕ್ಕೆ ಏನಾರು ಮೆಡಿಸಿನ್ ಕೊಟ್ಟರೆ ಸಾಕು, ನಮ್ಗೆ ಹುಳ ಬರತ್ತಾರ ನೋಡ್ಕೋಬೇಕು, ನಮ್ಮ ಸೇಫ್ಟಿ ಇರ್ಬೇಕು ಸರ್.
ಹ್ಞೂ
ಇಲ್ಲಿ ಓಣೆಗೂ ಯಾರು ಸೇಫ್ಟಿ ಕೇಳಲ್ಲ, ಸೇಫ್ಟಿ ಇರ್ಬೇಕು ಸರ್ ನಮ್ಮ ಹುಡುಗರೆಲ್ಲ ಮಕ್ಕಳಿಗೆಲ್ಲ.
ಹ್ಞೂ
ಪಕ್ಕದಲ್ಲಿ ಸರ್ಕಾರಿ ಗೋಡನ್ ಇದೆ, ಅದ್ರಲ್ಲಿ ಜಗ್ಗಿ ಅದಾವ್ರಿ ಹುಳ. ಒಂದ್ ದಿವಸ ಅಲ್ಲ ಎರಡ್ ದಿವಸ ಅಲ್ಲ, ದಿನಾ ಇದೆ ಕಿರಿಕಿರಿ.
ಏನಕ್ಕ?
ಮನೇಲಿ ಅಡಿಗೆ ಮಾಡಿಟ್ರೆ ಅಡಿಗೆಗೂ ಬೀಳ್ತಾವ, ರೊಟ್ಟ್ಯಾಗೂ ಬೀಳ್ತಾವ. ಮಕ್ಳಿಗಂತ್ರ ದಿನ ದವಾಖಾನಿ ಮನಿ ದವಾಖಾನಿ ಮನಿ ತಿರ್ಗಾದ ಆಗೈತೆ ನಮ್ಮದು. ಬಗನ ಗಂಡ್ ಮಕ್ಳು ಇದ್ದಾರ ಕರ್ಕೊಂಡ್ ಹೋಗ್ತಾರ್ರಿ, ಗಂಡ್ ಮಕ್ಳು ಇಲ್ದಾರ ಏನ್ ಮಾಡ್ಬೇಕ್ರಿ? ಆ ಊಟಕ್ಕೆ ಕುಂತ್ರ ಮನ್ಯಾಗ ನೋಡ್ರಿ ಗಂಡ ಕಿರಿಕಿರಿ, ಈ ತರ ಮಾಡ್ತೀರಾ ಅಡಿಗೆ ಅಂತ ಅಂತಾರ. ಮತ್ತೆ ಎಲೆಕ್ಷನ್ ಇದ್ದಾಗ ಓಡ್ಸ ಅದಕ್ಕೆ ಹಾಕ್ರಮ್ಮ ಇದಕ್ಕೆ ಹಾಕ್ರಿ, ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂತೀರಿ ನೀವು. ಎಲೆಕ್ಷನ್ ಮುಗಿಯೋನ್ ಯಾಕೆ ಬರಲ್ಲ? ನಮ್ಮ ಸಮಸ್ಯೆ ಕೇಳಕ್ ನೀವು ಯಾಕೆ ಬರಲ್ಲ?
ಯಾರು ನಮ್ಮನ್ನ ಕೇರ್ ಮಾಡಲ್ಲ.
ಆ ಯಾರು ಕೇರ್ ಮಾಡಲ್ಲ.
ಹ್ಞೂ ಹ್ಞೂ
ನೂರು ಇನ್ನೂರು ಕೊಟ್ಟು ಹೋಗ್ಬಿಡ್ತೀರಿ, ಮತ್ತೆ ಮುಂದಿನ ನಮ್ಮ ಜೀವನ ಹೆಂಗ? ಆ ಆ ನೀರಿನ ಸಮಸ್ಯೆನ ಐತೆ, ಮತ್ತೆ ಇದ್ರ ಸಮಸ್ಯೆನ ಐತೆ.
ಒಟ್ಟ ನೀವು ಗೆದ್ದೆತನ ಅಷ್ಟೇ, ಗೆದ್ದ ಮೇಲೆ ನಮ್ಮನ್ನ ಯಾರು ನೋಡಲ್ಲ.
ದಿನ ಹೇಳನೆ ನಮ್ಗೆ ಯಾಕೆ ಹೇಳ್ತೀರಮ್ಮ? ಅವ್ರಿಗೆ ಹೋಗಿ ಹೇಳ್ರಿ, ಇವ್ರಿಗೆ ಅಂಪೈ ಸಾವ್ಕಾರ್ಗೆ ಓಡ್ಸಾಕಿ ಮತ್ತೆ ಬಂದು ಸಮಸ್ಯೆ ಕೇಳ್ಬೋದಲ್ಲ.
ಹ್ಞೂ
ಆ ದಿನ ನನ್ನ ಮಗ್ಗಂತೂ ಕಣ್ಣಾಗ ಎಲ್ಲ ಪ್ರತಿಯೊಂದು ಮಕ್ಕಳಿಗೆ ಈ ಥರ ಆಗೈತೆ. ಆ ಆ ಒಂದ್ ವಾರ ಎಲ್ಲ ಒಂದೇ ದಿನ ಬಂದಿರ್ರಿ ಅಂಪಾಯಿ ಸಾವ್ಕಾರ್ರಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಲ್ಲ ಸಮಸ್ಯೆ.
ಹ್ಞೂ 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 ಹ್ಞೂ.
ಆ ಅನ್ನದಲ್ಲಿ, ಊಟದಲ್ಲಿ, ರೊಟ್ಟೆಯಲ್ಲಿ, ನೀರಿನಲ್ಲಿ, ಪ್ರತಿಯೊಂದ್ರಲ್ಲಿ ಹುಳ. ಆ ನಾವ್ ಏನ್ ಮಾಡ್ಬೇಕಲ್ರಿ? ಓಡ್ಸಿದ್ದಾಗಾದ್ರ ಹಂಗ ಹಿಂಗಮ್ಮ ಅದು ಮಾಡ್ಕೊಡ್ತೀವಿ ನಿಮ್ಗೆ. ನಮ್ಗೆ ಏನು ಮಾಡಿಕೊಡೋದು ಬೇಡ. ಈ ಹುಳ ಸಮಸ್ಯೆಲಿದ್ದ ಪಾರ್ ಮಾಡಿದ್ರೆ ಅಷ್ಟೇ ಸಾಕು. ಅದು ಗೋದಾಮ್ಗೆ ಎಣ್ಣೆ ಗಿಣ್ಣೆ ಹೊಡೆದು ನಮ್ಮ ನಮಗೆ ಸಮಸ್ಯೆ ಪರಿಹಾರ ಮಾಡಿಕೊಟ್ರೆ ಅಷ್ಟೇ ಸಾಕ್ರಿ.
ಅದು ಎಣ್ಣೆ ಹೊಡಿತ್ರು.
ಆ
ಅಲ್ಲಮ್ಮ, ಏನು ಅನಾಹುತ ಆಗಿದೆ ನಿಮ್ಮ ಮಕ್ಳಿಗೆ?
ಮಕ್ಳಿಗೆ ಕಿವ್ಯಾಗ ಕಣ್ಣು ಬಾತದ್ರಿ, ಮಗಂದು ಮೈಯೆಲ್ಲ ಹುಡುಗಿದು ಗುಳ್ಳೆಗಳ ಆಗ್ಯಾವ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಇದು ಪಕ್ಕದಲ್ಲಿ ಫ್ಯಾಕ್ಟ್ರಿ ಇದೆ, ಫ್ಯಾಕ್ಟ್ರಿಯಲ್ಲಿ ಅದಗುನ ವಾಸನೆ ಬರ್ತಾ ಇದೆ. ಯಾವ ಸಮಸ್ಯೆ ಅಂತ ಹೇಳಂಬ್ರಿ ನಾವು?
ಹ್ಞೂ ಹ್ಞೂ.
ಕೇಳಕ್ ಬಂದ್ರಿ ಹೇಳ್ತೀವ್ರಿ, ಒಬ್ಬರು ಬರಲ್ರಿ.
ಯಾರು ಬರೋಲ್ಲ ಮತ್ತೆ ಓಟ್ ಹಾಕಿರಲ್ಲಮ್ಮ?
ಓಡ್ ಸಾಕಾಗ ಒಂದೇ ಬರ್ತಾರ್ರಿ, ಕೈ ಮುಗಿಯೋದು ಕಾಲ್ ಮುಗಿಯೋದು ಹಿಂಗ್ ಮಾಡ್ತಾರ್ರಿ. ಅದಕ್ಕೆ ಹಾಕ್ರಮ್ಮ ಇದಕ್ಕೆ ಹಾಕ್ರಿ, ನಾವು ಗೆದ್ರ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರ.
ಹಾಂ. ಹ್ಞೂ ಹ್ಞೂ
ಇವಾಗ ಈ ತರ ಸಮಸ್ಯೆ ಆಗೈತೆ, ನಮ್ಗೆ ಯಾರು ಬರ್ತಾರ್ರಿ?
ಯಾವತ್ತೂ ಮಾಡಲ್ಲ.
ಆ ಆ ಇರ್ಲಿ, ಯಾವ್ದಕ್ಕ ನಾವು ಕೈಗೆ ಹಾಕಿವಲ್ರಿ ನಾವು.
ಹ್ಞೂ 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 ಹ್ಞೂ
ಅಂಪೈ ಸಾವ್ಕಾರ ಇದಾರ, ಅವ್ರಿಗೆ ಹಾಕಿ ಮತ್ತೆ ಕೇಳ್ಬೋದಲ್ರಿ ಬಂದು.
ಹ್ಞೂ ಹ್ಞೂ ಹ್ಞೂ
ಆ ಮಕ್ಕಳು ನೋಡಿದ್ರೆ ದಿನ ಆಸ್ಪತ್ರೆಗೆ ಎತ್ಕೊಂಡ್ ಹೋಗ್ತೀವ್ರಿ, ಕರ್ಕೊಂಬರ್ತೀವಿ, ಎತ್ಕೊಂಡ್ ಹೋಗ್ತೀವಿ, ಕರ್ಕೊಂಬರ್ತೀವಿ. ಎಲ್ತೇನ ಮಾಡಂಬ್ರಿ ನಾವು?
ಹ್ಞೂ ಹ್ಞೂ.
ಬಡವ್ರು ದುಡ್ಕಂತೀನವ್ರು ನಾವೇನು? ಆ ಏನ್ ಮಾಡಂಬ್ರಿ? ಆಯ್ತ್ ನೋಡ್ರಿ ಅಷ್ಟ.